ಸ್ವಲ್ಪ ಮಗುಗೆ ಹೆಲ್ಪ್ ಆಗುವಂತ ಇಂಜೆಕ್ಷನ್ಸ್ ಇದೆ. ಅದು ಇಂಜೆಕ್ಷನ್ ಕೊಟ್ಟಾಗ baby ಗೆ ಒಳ್ಳೇದಾಗುತ್ತೆ. ಅದು 30 to 40% ಕಮ್ಮಿ ಆಗುತ್ತೆ. High risk baby, high risk neonate, high risk mother. Motion ಜಾಗ ಇಲ್ಲ, ಅವಕ್ಕಷ್ಟೇ ಫೀಡಿಂಗ್ ಇಲ್ಲ.
ಓಕೆ, ಈಗ ಪ್ರೀಟರ್ಮ್ ಬೇಬೀಸ್ ವಿಚಾರಕ್ಕೆ ಬಂದ್ರೆ, ಬಾರ್ನ್ ಆದ್ಮೇಲೆ ಅವುಗಳ ಕೇರ್ ಹೇಗಿರ್ಬೇಕು? ಆಲ್ರೆಡಿ ನೀವು ಹೇಳಿದ್ರಿ, ತುಂಬಾ ದಿನ ಹಾಸ್ಪಿಟಲ್ ಅಲ್ಲೇ ಅವ್ರು ಇರ್ಬೇಕಾಗುತ್ತೆ.
ಹೌದು.
ಸೊ ಹೇಗಿರ್ಬೇಕು ಕೇರ್?
ಇವಾಗ ಮಗು 1 kg ಮಗು ಅಂತಂದ್ರೇನೆ ಅದಕ್ಕೆ ಪ್ರೀನೇಟಲ್ಲಿಂದಾನೇ ಸ್ಟಾರ್ಟ್ ಮಾಡ್ಕೋಬೇಕು. ಈ ತಾಯಿ ಪ್ರೀಟರ್ಮ್ ಆಗಿರ್ತಾಳೆ ಅಂತಂದ್ರೇನೆ ಅದಕ್ಕೆ ಸ್ವಲ್ಪ ಮಗುಗೆ ಹೆಲ್ಪ್ ಆಗುವಂಥ ಇಂಜೆಕ್ಷನ್ಸ್ ಇದೆ. ಆಂಟಿನೇಟಲ್ ಸ್ಟೀರಾಯ್ಡ್ಸ್ ಅಂತೀವಿ. ಇವಾಗ ಲೆಸ್ ದೆನ್ 32 ವೀಕ್ಸ್ಗಿಂತ ಇದ್ದಾಗ ಮದರ್ಗೆ ಒಂದು ಸಿಂಪಲ್, ವೆರಿ ಲೆಸ್ ಎಕ್ಸ್ಪೆನ್ಸಿವ್, ಅದೇನು ವೆರಿ ಫ್ಯೂ ರುಪೀಸ್, ಅದು ಇಂಜೆಕ್ಷನ್ ಕೊಟ್ಟಾಗ baby ಗೆ ಒಳ್ಳೇದಾಗುತ್ತೆ. ಅದು ಆಂಟಿನೇಟಲ್ ಸ್ಟೀರಾಯ್ಡ್ ಅಂತ ಹೇಳ್ತೀವಿ. So all babies 24 to 34 weeks ಯಾವ್ಯಾವ್ದು ಹುಟ್ಟುತ್ತೆ, ಇಮಿನೆಂಟ್ ಪ್ರೀಟರ್ಮ್ ಆಗುತ್ತೆ ಅಂದಾಗ ಆಂಟಿನೇಟಲ್ ಸ್ಟೀರಾಯ್ಡ್ಸ್ 4 ಡೆಕ್ಸಾಮೆಥಸೋನ್ ಅಂತ 4 ಡೋಸ್ ಕೊಡ್ತೀವಿ ಬಿಫೋರ್ ಡೆಲಿವರಿ, ಗೊತ್ತಾಯ್ತಲ್ಲ? ಸೊ ಅದು ತುಂಬಾನೇ ಹೆಲ್ಪ್ ಆಗುತ್ತೆ ಮಗುಗೆ. ಉಸಿರಾಟದ್ದು ಏನೋ ಸರ್ಫ್ಯಾಕ್ಟೆಂಟ್ ಡಿಫಿಷಿಯನ್ಸಿ ಅಂದೆ, ಅದು ಹೆಲ್ಪ್ ಆಗುತ್ತೆ. IVH ಅಂತೀವಿ, ಅದು ಕಮ್ಮಿ ಆಗುತ್ತೆ. Necrotizing enterocolitis, mortality, morbidity 30 to 40% ಕಮ್ಮಿ ಆಗುತ್ತೆ ಆ ಇಂಜೆಕ್ಷನ್. ಆಮೇಲೆ ಮೆಗ್ನೀಷಿಯಂ ಸಲ್ಫೇಟ್ ಅಂತ ನ್ಯೂರೋ ಪ್ರೊಟೆಕ್ಷನ್ ಅಂತೀವಿ, ಅದಕ್ಕೆ ಹೆಲ್ಪ್ ಆಗುತ್ತೆ ಮಗು 32 ವೀಕ್ಸ್ ಒಳಗಿರೋ ಮಕ್ಕಳಿಗೆ. ಆಮೇಲೆ ಮಗು ಹುಟ್ಟಿದಾಗ್ಲಿಂದಾನೇ ಅದನ್ನ ಕರೆಕ್ಟಾಗಿ ಫಸ್ಟ್ ಗೋಲ್ಡನ್ ಅವರ್ ಅಂತೆಲ್ಲ ಅದನ್ನ ಕರೆಕ್ಟಾಗಿ ಇಬ್ರು ಮೂವರೇ ಅಟೆಂಡ್ ಆಗಬೇಕು, ಎಲ್ಲರೂ ಒಬ್ಬೊಬ್ಬರೇ ಅಟೆಂಡ್ ಆಗೋಕ್ಕಾಗಲ್ಲ. It's a high risk baby, high risk neonate, high risk mother. So ಇಬ್ರು ಡಾಕ್ಟರ್ಗಳಿರಬೇಕು, ಆದರೆ 3 ಡಾಕ್ಟರ್ಸ್ ಇರಬೇಕು, ವೆರಿ ಜೆಂಟಲ್ ಆಗಿ ಹ್ಯಾಂಡಲ್ ಮಾಡಬೇಕು. ಆಮೇಲಿಂದ NICUಲ್ಲಿ ಶಿಫ್ಟ್ ಆಗುತ್ತೆ ಆ ಬೇಬೀಸ್. ಅಲ್ಲಿಗೆ ಬಂದ ನಂತರ ಆಮೇಲೆ ಫೀಡಿಂಗು, ಕುಡಿಯೋಕ್ಕಾಗಲ್ಲ, ತಾಯಿದೇ ಓನ್ ಹಾಲು ತೆಗೆದು ಟ್ಯೂಬಲ್ಲಿ ಹಾಕ್ತೀವಿ ನಾವು. ಆಮೇಲೆ ಮಿಷಿನ್ ವೆಂಟಿಲೇಟರ್ ಬೇಕಾಗ್ಬೋದು, CPAP ಅಂತೀವಿ, ಅದು ಬೇಕಾಗ್ಬೋದು, ಆಕ್ಸಿಜನ್ ಬೇಕಾಗ್ಬೋದು. ಸೊ ಅದಕ್ಕೆ ಏನೇನು ಬೇಕೋ baby ಸ್ಪೆಸಿಫಿಕ್ ಆಗಿ ಅದನ್ನ ನೋಡ್ಕೊಳ್ತಾ ಇರ್ತೀವಿ.
ಓಕೆ, ಆ ಗೋಲ್ಡನ್ ಅವರ್ ಅಂತ ಹೇಳಿದ್ರೆ NICU ಏನಿದೆ, ಸೊ ಆ ಟೈಮಲ್ಲಿ baby ಗೆ ಮಿಲ್ಕ್ ಕೊಡ್ತಾರಾ ಹೇಗೆ ಮದರ್?
ಹೌದು, ಎಲ್ಲ ಮಕ್ಕಳಿಗೂ ನಾರ್ಮಲ್ ಆಗಿ ತೀರಾ ಏನಾದರೂ ಸರ್ಜಿಕಲ್ ಕಂಡೀಷನ್ ಎಲ್ಲ ಇದ್ದಾಗ ಏನೆಲ್ಲ ಓಪನಿಂಗ್ ಇರಲ್ಲ, ಮೋಷನ್ ಜಾಗ ಇಲ್ಲ, ಅವಕ್ಕಷ್ಟೇ ಫೀಡಿಂಗ್ ಇಲ್ಲ. ಇಲ್ಲಾಂದ್ರೆ most of the babies minimal enteral nutrition ಅಂತ ಸ್ಟಾರ್ಟಿಂಗಲ್ಲೇ ತಾಯಿ ಹಾಲನ್ನ 10 ml 15 ml per day ಥರ ಸ್ಲೋ ಆಗಿ ಇನ್ಕ್ರೀಸ್ ಮಾಡ್ತೀವಿ.